ಜೊತೆಗೆ ಒಂದು ವಿಶೇಷ ಅತಿಥಿ ಇದ್ದಾರೆ.
ಬಿಡು ಮಾಡ್ಕೊಂಡು ಇಲ್ಲಿಗೆ ಬರ್ಬೇಕಂತಲೇ ರಜೆ ಮಾಡ್ಕೊಂಡು ಇವತ್ತು ಬಂದದ್ದು.
ಹಾಗಾಗಿ ನಾವು ಭಕ್ತಿಯಿಂದ ಬೇಡಿದ್ರೆ ಯಾವತ್ತೂ ಒಂದು ದಿನ ಅದು ಖಂಡಿತ ಈಡೇರ್ತದೆ ಅಂತ.
ನೆರವೇರ್ತದೆ.
ನೀವು ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ತುಂಬ ತಂಪು ತಂಪು ಫೀಲ್ ಆಗ್ತಾ ಇದೆ, ಅದು ಅದು ಎ ಸಿಯಿಂದ.
ಎ ಸಿ ಆಗ್ತಿದೆ ಅದಕ್ಕೆ, ಮತ್ತೆಂತ ತಂಪು ತಂಪು.
Welcome back Kumar Vitla YouTube channel. ನನ್ನ ಜೊತೆಗೆ ಒಂದು ವಿಶೇಷ ಅತಿಥಿ ಇದ್ದಾರೆ, ನನ್ನ ಫ್ರೆಂಡ್ ಯತೀಶ್ ಅವರಿದ್ದಾರೆ.
ಹಾಯ್
ಯತೀಶ್
ಹಾಯ್ ಕುಮಾರ್, ಹಾಯ್ ಎಲ್ರಿಗೂ ಹಾಯ್.
ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಎಲ್ರಿಗೂ ಕೂಡ ಯತೀಶ್ ಹಾಯ್ ಹೇಳಿದರು. ಸೊ ನಾವೀಗ ಜರ್ನಿ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಯತೀಶ್ ನಮ್ಮ ಜರ್ನಿ ಈಗ?
ಇವತ್ತು ನಮ್ದು ಟೆಂಪಲ್ ರನ್ ಜರ್ನಿ. ಎಸ್, ಹಲವು ದಿನಗಳ ನಂತರ ಒಂದೆರಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ನಾವು. ಪೊಳಲಿ ರಾಜರಾಜೇಶ್ವರಿ ಟೆಂಪಲ್ ಮೊದಲು, ಆಮೇಲೆ ಶ್ರೀ ಕಟೀಲೇಶ್ವರಿ ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲ್.
ಓಕೆ, ಸೊ ಈ ಎರಡು ದೇವಸ್ಥಾನಗಳಿಗೆ ನಾವು ಹೋಗ್ತೀವಿ. ಹಾಗೆ ಹೋಗ್ತಾ ಸ್ವಲ್ಪ ಮಾತಾಡುವ ಅಂತ ಅಂದರೆ ನಾವು ಸಿಗೋದೇ ತುಂಬ ಅಪರೂಪ ಆಗ್ಬಿಟ್ಟಿದೆ. ಸೊ ಹಾಗೆ ಆಗ್ಬಿಟ್ಟಿದೆ ಅಲ್ಲ, ಅದು ಇರೋದೇ ಹಾಗೆ.
ಒಂದು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಜರ್ನಿ.
ಹೌದು, ಸೊ ಅಪರೂಪಕ್ಕೆ ಸಿಗ್ತೀವಿ. ಹಾಗಾಗಿ ಇಷ್ಟು ಸಮಯದಲ್ಲಿ ನಾವು ಸಿಗ್ತೀವಲ್ವ, ಅದು ಯಾವುದು ಕೂಡ ಒಂದು ವ್ಲಾಗ್ ಆಗಲಿ ಅದು ಯಾವುದು ಕೂಡ ಕರೆಕ್ಟಾಗಿ ಸಿಕ್ಕಿಲ್ಲ ಇವತ್ತು. ಮತ್ತೆ ತುಂಬ ಜನ ಇದ್ದಾಗ ಸಿಗ್ತೀವೋ ಏನೋ ಆ ಥರ, ಬಟ್ ಇವತ್ತು ನಾವಿಬ್ಬರೇ ಸಿಕ್ಕಿದ್ದೀವಿ.
ಹೌದು, ಫಂಕ್ಷನ್ ಎಲ್ಲ ಸಿಕ್ಕಿದ್ದೇವೆ ಅಂದ್ರೆ ಬೇರೆಯವ್ರ ಫಂಕ್ಷನ್ ಅಥವಾ ನಿಮ್ಮನೆ ಫಂಕ್ಷನ್ ಸ್ಪೆಷಲಿ ನಿಮ್ಮ ಅಕ್ಕನ ಮದುವೆಯಲ್ಲಂತೂ ತುಂಬ ಟೈಮ್ ಕಳೆದಿದ್ದೇವೆ.
ಹೌದು, ಹಾಂ, ಸ್ಪೆಷಲಿ ಅಲ್ಲಿ ತುಂಬ ಸಿಕ್ಕಿದ್ದೀವಿ.
ಬಟ್ ವಿಷಯ ಏನಂತ ಹೇಳಿದ್ರೆ ಆರ್ಟಿಸ್ಟ್ ಫೀಲ್ಡ್ ಅದೇ ಸಿಂಗರ್ಸ್ನವರೆಲ್ಲ ಸಿಗ್ತಾರಲ್ಲ ಡೈಲಿ, ಅವರು ಯಾವಾಗ ಬೇಕಾದರೂ ಎಲ್ಲೆಲ್ಲೋ ಸಿಗ್ತಾರೆ.
ಹೌದು
ಬಟ್ ಆ್ಯಂಕರ್ಸ್ ಆ್ಯಂಕರ್ಸಿಗೂ ತುಂಬ ಕಡಿಮೆ ಅನಿಸುತ್ತೆ ಅಲ್ಲ ಕುಮಾರ್?
ಹೌದು. ಯತೀಶ್ ಅವ್ರ ಹತ್ರ ಕೇಳುವ ಅವರ ಲೈಫ್ ಹೇಗಿದೆ ಅಂತ. ಹೇಗಿದೆ ನಿಮ್ಮ ಲೈಫ್?
ಲೈಫಾ? ಓಕೆ, ಲೈಫ್ ಪರವಾಗಿಲ್ಲ, ಚೆನ್ನಾಗಿದೆ. ಇವಾಗ ಸ್ವಲ್ಪ ಮಳೆ ಜಾಸ್ತಿ ಅಲ್ವಾ, ಸೊ ಈವೆಂಟ್ಸ್ ಎಲ್ಲ ಇಲ್ಲ, ತುಂಬ ಬೋರ್ ಆಗ್ತಿದೆ.
ಓಕೆ ಓಕೆ.
ಈವೆಂಟ್ಸ್ ಒಂದಿದ್ರೆ ಲೈಫೇ ಬೇರೆ ಜರ್ನಿ. ಸೊ ಹೊಸ ಪ್ಲೇಸ್, ಹೊಸ ಜನ, ಅವರನ್ನು ನಗಿಸೋದು ಇದೆಲ್ಲ ತುಂಬ ಚೆನ್ನಾಗಾಗ್ತದೆ.
ನಾವು ಫ್ಯೂಲ್ ಹಾಕೋದಕ್ಕೋಸ್ಕರ ಈಗ ಇಲ್ಲೊಂದು ಪೆಟ್ರೋಲ್ ಪಂಪ್ ಇದೆ, ಗೊತ್ತಾಯ್ತು, ಅಲ್ಲಿಗೆ ಬಂದಿದ್ವಿ. ಸೊ ಪೆಟ್ರೋಲ್ ಎಲ್ಲ ಹಾಕ್ಬಿಟ್ಟು ಈಗ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಇಂತು ಇಂತು ಪೊಳಲಿ ದೇವಸ್ಥಾನಕ್ಕೆ ರೀಚ್ ಆಗ್ತಾ ಇದ್ದೀವಿ. ತುಂಬ ಸಮಯ ಆಯಿತು, ನಾನು ಅಕ್ಕನ ಮದುವೆ ಆದಮೇಲೆ ಒಂದ್ಸಲ ಬಂದಿದ್ದೀನಿ ಇಲ್ಲಿಗೆ, ಆಮೇಲೆ ಇವತ್ತೇ ಬರ್ತಾ ಇರೋದು. ತುಂಬಾ ತುಂಬ ಸ್ಪೆಷಲ್ ಫೀಲ್ ಆಗ್ತದೆ ಇಲ್ಲಿ ಬಂದಾಗ. ಯತೀಶ್, ಎಷ್ಟು ಸಮಯ ಆಯ್ತು ಇಲ್ಲಿ ಬರದೆ?
ನಾನಿಲ್ಲಿ ಬರದೆ ತುಂಬ ಟೈಮ್ ಆಯಿತು. ಸೊ ತುಂಬ ಖುಷಿ ಆಗ್ತಾ ಇದೆ. ನೀವು ಹೇಳಿದ ಹಾಗೆ ಆ ಒಂದು ತಾಯಿಯನ್ನು ನೋಡು ನೋಡಲಿಕ್ಕೆ ಅಥವಾ ಎಷ್ಟು ದೂರದಿಂದ ಬಂದರೂ ಕೂಡ ಆಗುವ ಸಂತೋಷನೇ ಬೇರೆ. ಸೊ ಆ ಫೀಲ್ ನನಗೆ ಇವಾಗಲೂ ಇಲ್ಲಿಂದಲೇ ಕೊಡ್ತಾ ಇದೆ.
ಈ ಕಡೆ ಪಾರ್ಕಿಂಗ್ ಇದೆ, ಈ ಕಡೆ ದೇವಸ್ಥಾನ ಇದೆ. ಸೊ ಈಗ ನಾವು ದೇವಸ್ಥಾನದ ಒಳಗೆ ಹೋಗ್ತೀವಿ.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ಇದ್ದ ಹೋಟೆಲ್ನಲ್ಲಿ ನಮ್ಮ ಬೆಳಗಿನ ತಿಂಡಿಯನ್ನು ನಾವು ಮುಗಿಸ್ಕೊಂಡ್ವಿ.
ಸೊ ನಾವೀಗ ಮಾತಾಡ್ತಾ ಮಾತಾಡ್ತಾ ಕಟೀಲು ಹತ್ರ ಹತ್ರ ರೀಚ್ ಆಗ್ತಾ ಇದ್ದೀವಿ.
ಗೊತ್ತೇ ಆಗ್ಲಿಲ್ಲಲ್ಲ ರೀಚ್ ಆಗ್ತದೆ.
ಗೊತ್ತೇ ಆಗಲಿಲ್ಲ ಹೇಗೆ.
ರಿಯಲಿ ಇದೊಂದು ಒಂದು ಗಂಟೆ ಟೈಮ್ ಇದೆ ಮಾರ್ರೆ ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ, ಬಟ್ ನನಗೆ ಗೊತ್ತೇ ಆಗ್ಲಿಲ್ಲ ಇಷ್ಟು ಸ್ಪೀಡ್. ಬರುವಾಗ ವರುಣ ದೇವರು ಕೂಡ ಬಂದಿದ್ದಾರೆ.
ಹೌದು, ಅಲ್ಲಿವರೆಗೆ ಮಳೆ ಇರಲಿಲ್ಲ, ಬಟ್ ಇಲ್ಲಿ ಬರುವಾಗ ತುಂಬ ಜೋರು ಮಳೆ ಬರ್ತಾ ಇದೆ.
ಆಗ್ಲಿ, ಒಳ್ಳೆ ವಿಷಯ. ಮಳೆ ಬರ್ಲಿ ಬಿಸಿಲು ಇರ್ಲಿ, ನಾವು ಕಾರೊಳಗಿದ್ದೇವೆ.
ಮತ್ತೆ ಫುಲ್ ಹೌದು, ಮತ್ತೆ ತುಂಬ ತಂಪು ತಂಪು ಫೀಲ್ ಆಗ್ತಾ ಇದೆ. ಅದು ಅದು ಎ ಸಿಯಿಂದ.
ಎ ಸಿ ಆಗ್ತಿದೆ.
ತುಂಬ ಪ್ರೀತಿಯಿಂದ ನಾವು ನೋಡುವಂಥ ದೇವಿ ಕಟೀಲು ದುರ್ಗಾ ಪರಮೇಶ್ವರಿ. ಸೊ ಅವರ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ತುಂಬ ಖುಷಿ ಆಗ್ತದೆ. ಸೊ ಇಲ್ಲೂ ಕೂಡ ದೇವಿ ದರ್ಶನವನ್ನು ಮಾಡಿ ದೇವಿ ಹತ್ರ ಆಶೀರ್ವಾದವನ್ನು ಬೇಡಿ ಮತ್ತೆ ನಮ್ಮ ಜರ್ನಿಯನ್ನು ಮುಂದುವರಿಸುವ. ಜನ ಜಾಸ್ತಿ ಇರಲಿಲ್ಲ, ಹಾಗಾಗಿ ತುಂಬ ಹೊತ್ತು ದೇವಿಯ ದರ್ಶನದ ಭಾಗ್ಯ ನಮಗೆ ಸಿಕ್ಕಿತು. ಆಮೇಲೆ ಅಲ್ಲಿ ಒಳಗಡೆ ಕೂಡ ತುಂಬ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಯಿತು. ಆಮೇಲೆ ಯತೀಶ್ ಅವರಿಗೆ ಹೇಗೆ ಆಯಿತು ಅಂತ ಕೇಳುವ ಬನ್ನಿ.
ಕಟೀಲಿಗೆ ಬರುವುದು ತುಂಬ ಎಲ್ರಿಗೂ ಕೂಡ, ಅಂದ್ರೆ ನನಗೆ ಅಂತಲ್ಲ, ತುಳುನಾಡಿನ ಪ್ರತಿಯೊಬ್ಬರಿಗೂ ಕೂಡ ಕಟೀಲಿಗೆ ಬರುವುದು ಅಂದ್ರೆ ತುಂಬ ಖುಷಿಯ ವಿಚಾರ. ಅದು ಯಾಕಂದ್ರೆ ಕೆಲವರು ತಮಗೆ ಕಷ್ಟ ಇದೆ ಅಥವಾ ಒಂದು ಏನಾದರೂ ದುಃಖ ಇದೆ ಅಂತ ಬರ್ತಾರೆ, ಬಟ್ ಎಲ್ಲರೂ ಹಾಗೆ ಬರೋದಿಲ್ಲ, ಕೆಲವರು ಖುಷಿಯಲ್ಲಿ ಕೂಡ ಬರ್ತಾರೆ. ಸೊ ನಾನು ಕೂಡ ಇವತ್ತು ಖುಷಿಯಲ್ಲೇ ಬಂದದ್ದು. ಯಾಕಂತ ಹೇಳಿದ್ರೆ ಬಿಡು ಮಾಡಿಕೊಂಡು ಇಲ್ಲಿಗೆ ಬರ್ಬೇಕಂತಲೇ ರಜೆ ಮಾಡ್ಕೊಂಡು ಇವತ್ತು ಬಂದದ್ದು. ಆ ತಾಯಿಯನ್ನು ಅದು ಕೂಡ ರಶ್ ಇರ್ತದಲ್ಲ, ಅದು ತುಂಬ ನನಗೆ ಇರಿಟೇಷನ್, ಬೇರೆಯವ್ರಿಗೆ ಹೇಗೆ ಗೊತ್ತಿಲ್ಲ. ಈ ಜನಜಂಗುಳಿ ಇರುವಾಗ ಬರುವುದು ನನಗೆ ತುಂಬ ಇರಿಟೇಷನ್. ಬಟ್ ಇವತ್ತೊಂದು ಶಾಂತ ರೂಪದಲ್ಲಿ ತಾಯಿಯನ್ನು ನೋಡಲಿಕ್ಕೆ ಆಯಿತು, ಅದೊಂದು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್. ದೇವರೆಲ್ಲ ಪ್ರತಿ ಪ್ರಾರ್ಥನೆ ಮಾಡೋದು ಕೂಡ ಅದೇನೆ. ಸೊ ಹಾಗಾಗಿ ಅದೊಂದು ಪ್ರಾರ್ಥನೆ ಇಟ್ಟು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ತಾಯಿಯಲ್ಲಿ ಹರಸೋದು ಅಷ್ಟೇ.
ಓಕೆ, ಸೊ ನಂದು ಕೂಡ ಅಷ್ಟೇ. ಅಂದರೆ ಜೀವನದಲ್ಲಿ ನಾನು ತುಂಬ ಸವಾಲುಗಳು ಬಂದಾಗ ನನ್ನ ಮನಸ್ಸಲ್ಲಿ ಬರುವುದು ಕಟೀಲು ದೇವಿಯೇ. ಅಂದರೆ ಏನೇ ಇದ್ದರೂ ಕೂಡ ತಾಯಿ ನೋಡ್ಕೊಳ್ತಾಳೆ. ಅಂದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ನೀವು ಕೂಡ ಅಷ್ಟೇ, ಯಾರು ವ್ಲಾಗನ್ನು ನೋಡ್ತಾ ಇದ್ದೀರಾ ನಿಮಗೂ ಅಷ್ಟೇ, ಏನೇ ಇರಲಿ ಜೀವನದಲ್ಲಿ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ಆ ದೇವರ ನಂಬಿಕೆ ಇದೆಯಲ್ಲ, ಅದನ್ನು ಯಾವತ್ತೂ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾತಾಡ್ತಾ ಮಾತಾಡ್ತಾ ಒಮ್ ಇದು ಬೆಳಿಗ್ಗೆ ಯಾವ ಥರ ಅಂದರೆ ಮನ್ ಮೋಡ ಕವಿದ ವಾತಾವರಣ ಇತ್ತು, ಆಮೇಲೆ ಮಳೆ ಬಂತು. ಇವಾಗ ನೋಡಿದರೆ ಚೆನ್ನಾಗಿರೋ ಬಿಸಿಲು ನೋಡಿ, ಚೆನ್ನಾಗಿರೋ ಬಿಸಿಲು.
ಬಿಸಿಲಿದೆ ಎಲ್ಲ ಒಟ್ಟಿಗೆ ಒಂದೇ ದಿವಸದಲ್ಲಿ ಬಂದಿದೆ ಎಲ್ಲ.
ಹೌದು, ಇಲ್ಲಿ ಹೌದು ನೇಚರ್ ಎಲ್ಲ ಇದೆ, ಆದರೆ ಡ್ರೈವಿಂಗ್ ಮಾಡೋರು ಕರೆಕ್ಟ್ ರೋಡನ್ನು ನೋಡಬೇಕು, ಇಲ್ಲಾಂದ್ರೆ
ಈ ಕಡೆ ಬರುವಾಗ ಒಂದು ಸ್ವಲ್ಪ ನೇಚರ್ ಅದೆಲ್ಲ ತುಂಬಾ ಇಷ್ಟ ಆಗ್ತದೆ. ಹಾ, ರೋಡಲ್ಲಿ ನೋಡ್ಬೇಕು. ಮತ್ತೆ ಮತ್ತೆ ಇಲ್ಲಿ ಕರೆಕ್ಟ್ ನಿಮ್ಗೆ ಡ್ರೈವಿಂಗ್ ಯಾರಿಗೆಲ್ಲ ಗೊತ್ತಿಲ್ಲ ಈ ರೂಟಲ್ಲಿ ಬರ್ಬೋದು ನಿಮ್ಗೆ ಡ್ರೈವಿಂಗ್ ಕಲೀಲಿಕ್ಕೆ. ಅಂದ್ರೆ ನಿಮ್ಗೆ ಗೇರ್ ಚೇಂಜ್ ಮಾಡಬೇಕು, ಟರ್ನ್ ಮಾಡಬೇಕು. ಇವನ್ ಟೂ ವೀಲರ್ ಎಲ್ಲ ಅಷ್ಟೇ, ಅವನಿಗೆ ಸ್ಟ್ರೈಟ್ ಹೋಗ್ಲಿಕ್ಕಿಲ್ಲ. ಹೈವೇಯಲ್ಲಿ ಕಲ್ತವರಿಗೆ ಅದು ದೊಡ್ಡ ವಿಷಯ ಆಗುದಿಲ್ಲ. ಬಟ್ ಇಲ್ಲಿ ಯಾರು ಕಲಿತಾರೆ ಡ್ರೈವಿಂಗ್ ಎಲ್ಲ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಅಂದ್ರೆ ಕಲಿಬೋದು ಅಂತ ನೀವು ಸ್ವಲ್ಪ ನಿಮ್ಮಲ್ಲೆಲ್ಲ ಟರ್ನ್ ಇರ್ತದೆ, ಗುಂಡಿ ಇರ್ತದೆ, ಎಲ್ಲ ಬೆಂಡ್ ಇರ್ತದೆ, ನಿಮ್ಮ ಬೆಂಡು ಹೋಗ್ತದೆ.
ಅಂದ್ರೆ ಅಲ್ಲಲ್ಲಿ ಟರ್ನ್ ಇರ್ತದೆ, ಗುಂಡಿಗಳಿರ್ತದೆ, ರೋಡ್ ಬೆಂಡ್ ಇರ್ತದೆ.
ವೆದರ್ ಎಲ್ಲ ನೋಡುವಾಗ ಹಾ ಅದೇ ನಾ ಹೇಳಿದ್ದು, ಇಲ್ಲಿ ತುಂಬಾ ಒಂದು ನೈಸರ್ಗಿಕವಾಗಿ ನಿಮ್ಗೆ ತುಂಬಾ ನೋಡ್ಲಿಕ್ಕೆ ಸಿಗ್ತದೆ, ನೇಚರ್ ಫೀಲ್ಡ್ ಅಂತ ಹೇಳ್ಬೋದು ಇದನ್ನು.
ಏ ಇಲ್ಲಿ ಸಖತ್ತಿರುವ ವ್ಯೂ ಇದೆ ನೋಡಿ.
ಶೃಂಗೇರಿ ಕೂಡ ಫೀಲ್ಡ್, ಆ ರೂಟ್ ಕೂಡ ನಿಮಗೆ ಒಂದು ಒಳ್ಳೆ ವೈಬ್ ಕೊಡ್ತದೆ.
ಸಖತ್. ಹ್ಮ್
ಅಂದ್ರೆ ಕಾಡ ನಡುವೆ ಹೋಗುವಂಥದ್ದು, ಮತ್ತೆ ಆ ಟೆಂಪಲ್.
ಹೌದೌದು.
ವಾವ್, ನೆಕ್ಸ್ಟ್ ಟೈಮ್ ಹೋಗುವ ಆಯ್ತಾ ನಾವು?
ಹೋಗು ಹೋಗು. ನಾನು ಏಳನೇ ಕ್ಲಾಸಲ್ಲಿ ಇರಬೇಕಾದ್ರೆ ನನ್ನ ಫ್ಯಾಮಿಲಿ ಕೊಲ್ಲೂರು ಕೊಡಚಾದ್ರಿಗೆ ಟ್ರಿಪ್ ಹೋದದ್ದು.
ಹ್ಮ್
ನನ್ನ ಅಮ್ಮ ಮನೆಯಲ್ಲಿ ಕತೆ ಹೇಳ್ತಾ ಇದ್ರು ಯಾವಾಗಲೂ, ಅವರು ಸಣ್ಣ ಇರುವಾಗ ಅವರ ಮಾವ ಅವರನ್ನು ಕರ್ಕೊಂಡು ಹೋದದ್ದು, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ, ದಾರಿ ಇರಲಿಲ್ಲ, ತುಂಬ ಚೆನ್ನಾಗಿದೆ ಹಾಗೆಲ್ಲ ಹೇಳಿದ್ರು.
ಓಕೆ. ಹಾ ಹಾ
ನಾವು ಕಥೆಯಲ್ಲಿ ನೋಡಿದ್ವಿ, ರಿಯಲ್ ಆಗಿ ನೋಡು.
ಕೊಡಚಾದ್ರಿಯಾ? ಹಾ ಹಾ ಬೆಟ್ಟ.
ಹಾಂ, ಕೊಡಚಾದ್ರಿ, ಹಾಂ, ನಡ್ಕೊಂಡು ಹೋಗ್ತಾ ಇದ್ವಿ ಅಂತ. ಸೊ ಅದನ್ನು ನೋಡ್ಬೇಕಂತ ನಾವು ಹೋದ್ವಿ. ಕೊಲ್ಲೂರು ಹೋದವರು ಕೊಡಚಾದ್ರಿ ಹೋಗ್ಬಿಡು ಅಂತ.
ಹ್ಮ್
ಆಮೇಲೆ ಅಲ್ಲಿ ಸಿಗಂದೂರು ದೇವಸ್ಥಾನ ಅಲ್ಲೂ ಕೂಡ ಹೋಗಿದ್ವಿ ನಾವು.
ಹಾ ಹಾ
ಆದರೆ ಈ ಕೊಡಚಾದ್ರಿ ಇದೆಯಲ್ಲ, ಕೊಡಚಾದ್ರಿಗೆ ಹೋದಾಗ ಎಲ್ಲ ನೋಡೋಕ್ಕಾಗಿಲ್ಲ ನನಗೆ, ಅಂದರೆ ಅದು ಎಂಡ್ವರೆಗೆ ಹೋಗೋಕ್ಕಾಗಿರಲಿಲ್ಲ.
ಹ್ಮ್ ಹಾ
ಬಟ್ ಆವಾಗ ನಾನು ಅಂದರೆ ಯಾಕಂದರೆ ನಮಗೆ ಹೆಂಗಸರು ಇದ್ದದ್ದು, ಹುಡುಗಿರು ಸಣ್ಣ ಮಕ್ಕಳಿದ್ದದ್ದು, ನಡೆಯೋದು ಕಷ್ಟ, ಜೀಪಲ್ಲಿ ಹೋಗಿದ್ದು.
ಹಾ ಹಾ
ಸೊ ಅದು ನನಗೆ ತುಂಬ ಒಂದು ಗಿಲ್ಟ್ ಫೀಲ್ ಇತ್ತು, ನಾನು ನಡ್ಕೊಂಡು ಬರಬೇಕಿತ್ತು ಈ ದೇವಸ್ಥಾನಕ್ಕೆ.
ನಡ್ಕೊಂಡು ಹೋಗ್ಬೇಕಿತ್ತ ಹಾಗೆ.
ಹಾಂ, ಅದೊಂದು ಫೀಲ್ ಇರ್ತದಲ್ಲ, ಎಲ್ಲ ನೋಡಬೇಕು ಆ ಥರ.
ಹೌದು.
ಆಗ ನಾನು ಆ ದೇವಿ ಹತ್ರ ಪ್ರಾರ್ಥನೆ ಮಾಡಿದ್ದೆ, ಇನ್ನು ನೆಕ್ಸ್ಟ್ ಟೈಮ್ ನಾನಿಲ್ಲಿ ಬಂದರೆ ನಾನು ಫ್ರೆಂಡ್ಸ್ ಜೊತೆ ಬರಬೇಕು, ನಡ್ಕೊಂಡೇ ಬರಬೇಕಂತ ಆ ಟೈಮ್ ಅಂದರೆ ಏಳನೇ ಕ್ಲಾಸಲ್ಲಿ ಪ್ರಾರ್ಥನೆ ಮಾಡಿದ್ದೆ.
ಹ್ಮ್ ಹ್ಮ್ ಹಾ ಹಾ ನಡ್ಕೊಂಡಂದ್ರೆ ಎಷ್ಟು ಕಿಲೋಮೀಟರ್ ಇದೆ ಅದು?
ಒಂದು ನನಗೆ ಅದು ಈಗ ನೆನಪಿಲ್ಲ, ಇದು ಇಂಕ ಒಂದು ಟೆನ್ ಕಿಲೋಮೀಟರ್ ಜಾಸ್ತಿ ಇದೆ.
ಹಾ ಅಂದಾಜಿ ಟೆನ್ ಕಿಲೋಮೀಟರ್.
ಬೆಳಿಗ್ಗೆ ಹೊರಟ್ರೆ ನಾವು ಹನ್ನೊಂದು ಗಂಟೆ ಆ ಥರ ರೀಚ್ ಆಗ್ತೀವಿ.
ಓಹೋ, ಜೀಪ್ ಕೂಡ ಹೋಗ್ತದೆ ಅಲ್ಲಿ?
ಆ ಥರ ಜೀಪ್ ಕೂಡ ಹೋಗ್ತದೆ, ಜೀಪ್ ಈಸಿಲಿ ಹೋಗ್ತದೆ, ಒನ್ ಅವರ್ ಟೂ ಅವರ್ಸ್ ಒಳಗೆ ಜೀಪ್ ಹೋಗ್ತದೆ.
ಹಾ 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 ಹಾ
ಬಟ್ ನಾವು ನಡಿಬೇಕಾದ್ರೆ ಒಂದು ಎರಡು ಮೂರು ಬೆಟ್ಟ ಎಲ್ಲ ದಾಟಿ ಹೋಗ್ಬೇಕಲ್ಲ, ಹಾಗೆ.
ಹೌದಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಹಾಂ, ಚೆನ್ನಾಗಿದೆ, ಸೂಪರ್ ಎಕ್ಸ್ಪೀರಿಯನ್ಸ್. ಸೊ ನಾನು ಹೋಗಿದ್ದು ಯಾವಾಗ ಗೊತ್ತಾ ಮತ್ತೆ?
ಮತ್ತೆ ಹ್ಮ್
ಆಮೇಲೆ ನಂದು ಹೈಸ್ಕೂಲ್ ಆಯಿತು, ಪಿ ಯು ಸಿ ಆಯಿತು, ಆಮೇಲೆ ನಂದು ಡಿಗ್ರಿಯಲ್ಲಿ ಫೈನಲ್ ಇಯರಲ್ಲಿ ಇರಬೇಕಾದ್ರೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅಲ್ಲಿಗೆ ಹೋದ್ವಿ, ನಡ್ಕೊಂಡೇ ಹೋದ್ವಿ.
ಹೌದಾ? ಹಾ
ಅಲ್ಲಿವರೆಗೆ ಬೈಕಲ್ಲಿ ಹೋದ್ವಿ, ಅಲ್ಲಿಂದ ನಡ್ಕೊಂಡೇ ಹೋದ್ವಿ. ಕಂಪ್ಲೀಟ್ ಅದರ ಸರ್ವಜ್ಞ ಪೀಠ, ಅದರಿಂದ ಕೆಳಗಡೆ ಇನ್ನೊಂದು ತೀರ್ಥ ಇದೆ. ಸೊ ಅಷ್ಟೂ ಜಾಗಕ್ಕೂ ಕೂಡ ಹೋಗುವಂಥ ಅವಕಾಶ ಸಿಕ್ತು. ಆವಾಗ ಅನ್ನಿಸ್ತು, ನಾನು ಸಣ್ಣ ಇರಬೇಕಾದ್ರೆ ಏನು ಕನಸು ಕಂಡಿದ್ದೆ, ಸೊ ಅದನ್ನು ಕರೆಕ್ಟ್ ಟೈಮಲ್ಲಿ ದೇವರು ನನಗೆ ರೀಚ್ ಮಾಡಿಸಿದರು.
ಹ್ಮ್ ಹಾ ಏನ್ ಪ್ರೇ ಮಾಡಿದ್ರೆ ಅದಾಯ್ತು. ಹಾ ಹಾ
ಹಾಗಾಗಿ ನಾವು ಭಕ್ತಿಯಿಂದ ಬೇಡಿದರೆ ಯಾವತ್ತೂ ಒಂದು ದಿನ ಅದು ಖಂಡಿತ ಈಡೇರ್ತದೆ ಅಂತ.
ನೆರವೇರ್ತದೆ. ನನ್ನ ಒಂದು ಆ, ಅಭಿಪ್ರಾಯ, ದೇವಸ್ಥಾನಕ್ಕೆ ಹೋಗೋದು ಕೂಡ ಇದ್ರು ಕೂಡ ನೀವು ಭಕ್ತಿ ಇದ್ರೆ ಹೋಗಿ, ಸುಮ್ಮನೆ ಹೋಗಿ ಬಂದು ಆ ಥರ ಎಲ್ಲ ಮಾಡೋದು ಬೇಡ. ಭಕ್ತಿ ಇಟ್ಟು ನೀವು ಹೋದ್ರೆ ಖಂಡಿತವಾಗ್ಲೂ ನಾವೆಲ್ಲ ಏನು ಅನ್ಕೊಳ್ತೇವೆ, ನಮ್ಗೆ ಏನು ಕಷ್ಟ ಇದೆ, ನಮ್ಗೆ ಏನು ಸುಖ ಇದೆ, ನಮ್ಗೆ ಏನು ಆಗ್ಬೇಕು, ಪ್ರತಿಯೊಂದು ಖಂಡಿತವಾಗ್ಲೂ ನೆರವೇರ್ಬೋದು, ನೆರವೇರುತ್ತೆ.
ಸೊ ಇವಾಗ ನಾವು ಪನೋಲಿ ಬೈಲು ಕಲ್ಲುರ್ಟಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೀವು ಕೂಡ ಇದೇ ಥರ ಫ್ರೀ ಮಾಡಿಕೊಂಡು ಅಥವಾ ಫ್ರೀ ಇದ್ದಾಗ ಈ ಥರ ದೇವಸ್ಥಾನಗಳಿಗೆ ದೈವಸ್ಥಾನಗಳಿಗೆ ಬಂದು ಹೋಗಿ ಒಂದಷ್ಟು ಒಳ್ಳೆಯ ಅನುಭವ ಆಗ್ತದೆ. ಈ ದೇವಸ್ಥಾನಕ್ಕೆ ಹೋಗಿ, ಅದು ಕೂಡ ಐದು ನಿಮಿಷ ಇದ್ದದಲ್ವ,
ಲೇಟ್ ಆಗ್ತಿದ್ರೆ ಗೋವಿಂದಾನೆ ಹಾಗೆ ಇರ್ತಿತ್ತು
ಗೋವಿಂದ ಆಗ್ತಿತ್ತು. ಸೊ ಬಟ್ ನಮಗೆ ಆ ಭಾಗ್ಯ ಇದೆ ಅಂತ ಅನ್ನಿಸ್ತು. ಮತ್ತು ನಾನು ಹೇಳಿದೆ ಅಲ್ಲ, ಭಕ್ತಿ ಇದ್ದರೆ ಎಲ್ಲವೂ ಸಾಧ್ಯ ಇದೆ ಅಂತ, ಅದಕ್ಕೆ ಒಂದು ಸಾಕ್ಷಿ ಅದು ಕೂಡ ಆಯಿತು.
ನಿಜವಾಗ್ಲು. ಹ್ಮ್ ಐದೇ ನಿಮಿಷ ಮಾರ್ರೆ, ಒಂದ್ ಐದ್ ನಿಮಿಷ ಹೇಳ್ತಿದ್ರೆ ಅಲ್ಲಿ ಕ್ಲೋಸೇ.
ಅಲ್ಲಿ ಹೇಳ್ತದೆ ಬನ್ನಿ ಬನ್ನಿ ಒಳಗಡೆ ಬನ್ನಿ ಬೇಗ ಅಂತ.
ಶಾಕ್ ಆಯ್ತು ನನಗೆ.
ನಾವು ಮತ್ತೆ ಗಂಡಸರು ಹೋಗ್ಬೇಕಾದ್ರೆ ಡ್ರೆಸ್ ಎಲ್ಲ ತೆಗಿಬೇಕಲ್ವಾ, ಅಂದರೆ ಶರ್ಟ್ ಬನಿಯನ್ ತೆಗೆದು ಹೋಗಬೇಕು. ಸೊ ಪಟ ಪಟ ತೆಗೆದು ಹೋಗಿ ದರ್ಶನ ಕೂಡ ಒಳ್ಳೆದ್ರಲ್ಲಿ ಆಯಿತು. ಪ್ರಾರ್ಥನೆ ಕೂಡ ಮಾಡ್ಕೊಂಡ್ವಿ. ಅಲ್ಲಿಂದ ಪ್ರಸಾದ ತಗೊಂಡು ಸೀದಾ ಬಂದ್ವಿ. ಈಗ ಎಲ್ಲಾದರೂ ಹೋಟೆಲಿಗೆ ಹೋಗಿ ಒಂದು ಚೆನ್ನಾಗಿರೋ ಊಟ ಮಾಡಬೇಕಂತ ಇದ್ವಿ.
ಸೊ ಇವತ್ತು ನಾನೊಂದು ನಮ್ಮ ಕಲ್ಲಡ್ಕ ಮತ್ತೆ ಬಿ ಸಿ ರೋಡು, ಇದು ಹೈವೇ. ಈ ಹೈವೇ ಮಿಡ್ಲಲ್ಲಿ ನಿಮಗೆ ಒಂದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಅಥವಾ ನಿಮಗೆ ಆ ಥರ ಒಂದು ಒಳ್ಳೆಯ ಪ್ಲೇಸ್ ಇರೋ ಹೋಟೆಲ್ ನಿಮಗೆ ಎಲ್ಲೂ ಸಿಗುದಿಲ್ಲ. ಬಟ್ ನಮ್ಮ ಪಾಣೆಮಂಗಳೂರು ಕಲ್ಲುರ್ಟಿ ದೇ- ದೇವಸ್ಥಾನ ಇದೆ ನೋಡಿ, ಅದರ ಎದುರು ಬ್ರಿಡ್ಜ್ ಎಂಡ್ ಆಗುವಾಗ ನಿಮ್ಗೊಂದು ಹೊಸ ಹೋಟೆಲ್ ಸಿಗ್ತದೆ. ಸೊ ನಾನೀಗ ಅಲ್ಲಿಗೆ ಇವರನ್ನು ಕುಮಾರನ್ನು ಕರ್ಕೊಂಡು ಹೋಗ್ತಿದ್ದೇನೆ. ನಾನು ಕೂಡ ಫಸ್ಟ್ ಟೈಮ್ ಹೋಗುದು ಒಳಗೆ. ಸೊ ಇದೆ ಹೋಟೆಲ್ ಶ್ರೀ ಸಾಯಿ ದತ್ತ ಅಂತ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್.
ಓ ಇದಾ?
ಸೊ ಹೋಗುವ, ಹೇಗಿದೆ ಅಂತ.
ಎಸ್, ಒಳ್ಳೆಯ ಊಟ ನನಗೆ ಅಂತೂ ತುಂಬ ಖುಷಿ ಆಯಿತು. ಅಂದರೆ ಟೇಸ್ಟ್ ಆಗಲಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು.
ನಿಮಗೆ ಪ್ಯೂರ್ ವೆಜಿಟೇರಿಯನ್ ಬೇಕಿದ್ರೆ ನೀವು ಪಾಣೆಮಂಗಳೂರಿಗೆ ಹೋಗ್ಬೋದು. ಶ್ರೀ ದಯ ದತ್ ಶ್ರೀ ಸಾಯಿ ದತ್ತ ಅಂತ ಹೆಸರಿದೆ. ನೀವು ಹೋಟೆಲ್ ಆಕ್ಚುಲಿ ಅದು
ಇದರಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ, ಬಟ್ ನಮ್ಮಿಬ್ಬರ ಮಾತುಕತೆಗಳು ಜನರಿಗೆ ಸಿಕ್ಕಿದೆ.
ಫಸ್ಟ್ ಟೈಮ್ ಅಂತಲ್ಲ ನಾವು ಲಾಗ್ ಇಬ್ರು ಒಟ್ಟಿಗೆ ಲಾಗ್ ಮಾಡ್ತಿರೋದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಇಬ್ಬರ ಖಾಲಿ ಇಬ್ಬರೇ ಮಾತಾಡಿದ್ದು ಇಡೀ ವ್ಲಾಗಲ್ಲಿ.
ಅದರಲ್ಲೂ ಅದರಲ್ಲಿ ಇಷ್ಟು ನಾನು ಕನ್ನಡ ಮಾತಾಡಿದ್ದು ಜಾಸ್ತಿ.
ನೀವು ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ Bell ಬಟನನ್ನು ಒತ್ತಿ, ಮತ್ತು ಹಾಗೆಯೇ ನಮ್ಮ ಚಾನಲ್ನ ಬೇರೆ ವೀಡಿಯೋಸ್ಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.
Bell button.
ಒಂದೊಂದು ವೀಡಿಯೋ ಒಂದೊಂದು ರೀತಿಯ ಕಂಟೆಂಟನ್ನು ನಿಮಗೆ ತೋರಿಸ್ಬೋದು. ಸೊ ದಯವಿಟ್ಟು ಪೂರ್ತಿ ವೀಡಿಯೋವನ್ನು ನೋಡುವ ಪ್ರಯತ್ನ ಮಾಡಿ ಫ್ರೀ ಇದ್ದಾಗ ಅಂತ ಹೇಳ್ತಾ thank you, ಧನ್ಯವಾದ.
Thank you so much, bye bye.